Hi everyone, welcome back, welcome to Advaith vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಇದು ವೆಡ್ನೆಸ್ಡೇ ಮಾರ್ನಿಂಗಿಂದನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸ್ವಲ್ಪ ಮಾರ್ನಿಂಗಿಂದ ವ್ಲಾಗ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಹಾಗೆ ಇವತ್ತು ಸ್ವಲ್ಪ ನಮ್ಮ ಹಸ್ಬೆಂಡು ನಾನ್ ವೆಜ್ ತಿನ್ನಬೇಕಂತ ಅನಿಸ್ತಿದೆ. ಶ್ರಾವಣ ಆದಮೇಲಿಂದ ತಂದೇ ಇರಲಿಲ್ಲ. ಒಂದು ತಿಂಗಳು ಶ್ರಾವಣದಲ್ಲಿ ತಿಂತಿರ್ಲಿಲ್ವಲ್ಲ, ಸೊ ಬೆಳಗ್ಗೆನೇ ಇವತ್ತು ಹೋಗಿ ಮೊಟ್ಟೆ ಹಾಗೆ ಚಿಕನ್ ಎಲ್ಲ ಕಟ್ ಮಾಡಿಸ್ಕೊಂಡು ತಂದಿದ್ದರು. ಸೊ ಫಸ್ಟು ನಾನು ಎಗ್ ಬಿರಿಯಾನಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅದಕ್ಕೆ ಮುಂಚೆ ನಾನು ಡೈಲಿ ಆ್ಯಸ್ ಯೂಶ್ವಲ್ ಒಂದು ಕಪ್ಪು ಬಿಸಿನೀರು ಕುಡಿದು, ಹಾಗೆ ತಿಂಡಿಗೆ ಎಂಟು ಗಂಟೆ ಅಷ್ಟರಲ್ಲಿ ನಮ್ಮ ಹಸ್ಬೆಂಡ್ಗೆ ತಿಂಡಿ ರೆಡಿಯಾಗಿರಬೇಕು. ಸೊ ತಿಂಡಿಗೆ ನಾನು ಎಗ್ ಬಿರಿಯಾನಿನ ಮಾಡ್ಕೋತಾ ಇದ್ದೀನಿ. ಫಸ್ಟ್ ನಾನಿಲ್ಲಿ ಒಂದು ಕುಕ್ಕರ್ಗೆ ಸ್ವಲ್ಪ ಆಯಿಲು, ಎಲ್ಲ ಸ್ಪೀಸೀಸು, ಒಂದು ಈರುಳ್ಳಿ ಹಾಗೆ ಎರಡು ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪನ್ನ ಹಾಕಿ ಫ್ರೈ ಮಾಡಿಕೊಂಡು, ನೆಕ್ಸ್ಟ್ ನಾನಿಲ್ಲಿ ಮಸಾಲೆಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಎರಡು ಟೊಮ್ಯಾಟೊ, ಒಂದು ಈರುಳ್ಳಿ, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಒಂದು ಮೂರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿನ ಹಾಕಿ ರುಬ್ಕೊಂಡಿದ್ದೆ. ಅದನ್ನು ಹಾಕಿ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಿಕೊಂಡು, ಆಮೇಲೆ ಅಕ್ಕಿ ತೊಳೆದು ಹಾಕ್ಕೊಂಡು ಒನ್ ಇಷ್ಟು ಟೂ ರೇಷಿಯೋಲ್ಲಿ ನೀರು ಹಾಕ್ಕೊಂಡು, ಲಾಸ್ಟಲ್ಲಿ ಮೊಟ್ಟೆ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಎರಡು ವಿಜಿಲ್ ಬೇಯಿಸ್ಕೊಂಡ್ರೆ ಈಸಿಯಾಗಿ ಹಾಗೆ ಟೇಸ್ಟಿಯಾಗಿ ತುಂಬ ಕಡಿಮೆ ಟೈಮಲ್ಲಿ ಎಗ್ ಬಿರಿಯಾನಿನ ನೀವು ಮಾಡ್ಕೋಬೋದು. ನನಗಂತೂ ಬೇಗ ಆಗೋದು ಅಂತ ಅಂದರೆ ಅದೇ ಬಿರಿಯಾನಿ ಮಾಡೋಣ ಅಂದ್ಕೊಂಡೆ, ಸ್ವಲ್ಪ ಲೇಟ್ ಆಗಿತ್ತು. ಸೊ ಹಾಗಾಗಿ ಎಗ್ ಬಿರಿಯಾನಿ ಮಾಡಿಕೊಡು ಅಂದರು. ಸೊ ಮಾಡಿಕೊಟ್ಬಿಟ್ಟೆ. ಅದು ಅಂದರೆ ಒಂದು ಹಾಫ್ ಆನ್ ಅವರಲ್ಲಿ ನಮಗೆ ಎಗ್ ಬಿರಿಯಾನಿ ರೆಡಿ ಆಗುತ್ತೆ. ಸೊ ಎಲ್ಲ ತಿಂಡಿಗೆ ಎಲ್ಲ ಇಟ್ಬಿಟ್ಟು ನಾನೊಂದು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿ ಸ್ವಲ್ಪ ಹಾಲು ಕಾಯಿಸಿ ಅದ್ವಿಗೆ ಕೊಟ್ಟು, ಹಾಗೆ ನಮ್ಮ ಅತ್ತೆ ಹಾಗೆ ಅವ್ರ ಅಮ್ಮನೂ ಬಂದಿದ್ದಾರೆ. ಸೊ ಅವ್ರಿಗೂ ಕಾ ಹಾಲು ಕೊಟ್ಬಿಟ್ಟು ಸ್ವಲ್ಪ ಚಿಕನ್ ಸಾಂಬಾರಿಗೆ ಮಸಾಲೆ ರೆಡಿ ಮಾಡಿ ಇಟ್ಬಿಡೋಣ ಅಂತ ಹೇಳಿ ಮಸಾಲೆಗೆ ಒಂದು ಸ್ವಲ್ಪ ಒಂದು ಆಯಿಲ್ ಹಾಕ್ಕೊಂಡು ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ, ಪುದೀನ ಹಾಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಆಯಿಲಲ್ಲಿ ಫ್ರೈ ಮಾಡಿ ತಣ್ಣಗಾಗಕ್ಕೆ ಇಟ್ಬಿಟ್ಟು ಮುದ್ದೆಗೂ ಇಟ್ಬಿಟ್ಟು ಅದ್ವಿಗೆ ತಿಂಡಿ ತಿನ್ಸೋಣ ಅಂತ ಹೇಳಿ ಅವನಿಗೂ ಫ್ರೆಶ್ ಅಪ್ ಎಲ್ಲ ಮಾಡಿಸಿ, ಆಮೇಲೆ ಅವನಿಗೂ ಮೊಟ್ಟೆ ಅಂದರೆ ಅವ್ನಿಗೆ ಇಷ್ಟ, ತುಂಬ ದಿನ ಆಗಿತ್ತಲ್ವ, ಇವತ್ತಂತೂ ಕೇಳಿ ತಿಂತಾ ಇದ್ದ ಕೇಳಿ ಕೇಳಿ. ಸೊ ಅವನಿಗೂ ತಿಂಡಿ ತಿನ್ನಿಸಿ ನಾನು ಕೂಡ ತಿಂಡಿ ತಿಂದು, ಹಾಗೆ ನಮ್ಮ ಅತ್ತೆಯವ್ರಿಗೆ ಅಡುಗೆ ಮಾಡಬೇಕಲ್ವ, ಅವ್ರಿಗೂ ಮುದ್ದೆ ಶುಗರ್ ಇರೋದ್ರಿಂದ ಮುದ್ದೆ ಇರಲೇಬೇಕು. ಸೊ ಅದ್ವಿಗೆ ತಿನ್ನಿಸ್ತಾ ನಾನು ಹಾಗೆ ತಿಂದು ಅವ್ರಿಗೆ ಚಿಕನ್ ಸಾಂಬಾರು ರೆಡಿ ಮಾಡೋಣ, ಮುದ್ದೆ ಮಾಡೋಣ ಅಂತ ಹೇಳಿ ಸಾಂಬಾರಿಗೆ ಚಿಕನ್ ಎಲ್ಲ ತೊಳೆದು ನೀಟಾಗಿ ಸಾಂಬಾರಿಗೆ ಇಡ್ತಾಯಿದ್ದೀನಿ. ಸಾಂಬಾರು ರೆಸಿಪಿ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ, ಹಾಗಾಗಿ ನಾನು ಏನೂ ಶೂಟ್ ಮಾಡ್ಕೊಳ್ಳಿಲ್ಲ. ಸೊ ಆದರೂ ಹೇಳ್ತಿದ್ದೀನಿ, ಸ್ವಲ್ಪ ಸಿಂಪಲಾಗಿ ಬೇಗ ಮಾಡ್ಕೋಬೋದು ಅಂತ ಹೇಳಿ. ಸೊ ಫಸ್ಟು ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಈರುಳ್ಳಿ ಕಟ್ ಮಾಡಿ, ಕರ್ಬೇವಿನ ಸೊಪ್ಪು ಹಾಗೆ ಎರಡು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ನೆಕ್ಸ್ಟ್ ಚಿಕನ್ ಹಾಕಿ ಆಮೇಲೆ ಸ್ವಲ್ಪ ಅರಿಶಿನ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಒಂದೇ ಕೈಲಿ ವೀಡಿಯೋ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ನೋಡಿ, ಕುಕ್ಕರೇ ಬಿದ್ದು ಹೋಗ್ತಾಯಿದೆ. ಸೊ ಆಮೇಲೆ ಸ್ವಲ್ಪ ಚಿಕನ್ನೆಲ್ಲ ನೀಟಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಒಂದೇ ಕೈಲಿ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ. ಸೊ ತಣ್ಣಗೆ ಮಸಾಲೆ ಎಲ್ಲ ತಣ್ಣಗಾದಮೇಲೆ ಅದನ್ನು ಕೂಡ ರುಬ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಮ್ಮ ಕಡೆ ಇದು ಪದ್ಧತಿ ಅಂತಲೇ ಹೇಳ್ಬೋದು. ಸೊ ಚಿಕನ್ ಏನೇ ತಂದರೂ ನಾನ್ ವೆಜ್ಜು ಈ ಥರ ಚಾಕ್ ಬಿಸಿ ಮಾಡಿ ಹಾಕಿ ಹಾಕ್ತೀವಿ. ಹಾಗೆ ಸ್ವಲ್ಪ ಸಾಂಬಾರನ್ನ ಆಚೆ ಚೆಲ್ಲೋದು ಅಥವಾ ನಾಯಿಗೆ ಹಾಕೋದು ಆ ಥರ ಮಾಡ್ತೀವಿ. ಸೊ ಅದನ್ನು ಕೂಡ ನಾನು ಫಾಲೋ ಮಾಡಲೇಬೇಕು. ಸೊ ನಾನು ಕೂಡ ಅದೇ ಥರ ಹಾಕಿ ಆಮೇಲೆ ನಾನು ಎರಡು ವಿಷಿಲ್ ಬೇಯಿಸ್ಕೊಂಡಿದ್ದೀನಿ ಚಿಕನ್ನ. ಹಾಗೆ ಸಾಂಬಾರು ಕೂಡ ರೆಡಿ ಆಯಿತು. ಆಮೇಲೆ ಅವ್ರಿಗೂ ಮುದ್ದೆ ಮಾಡಬೇಕಲ್ವಾ, ಸೊ ಮುದ್ದಿನ ಜೊತೆಗೆ ಮುದ್ದೆನೂ ಮಾಡ್ಕೊಳ್ಳೋಣ ಅಂತ ಹೇಳಿ ಮುದ್ದೆಗೂ ಇಟ್ಟಿದ್ದೆ. ಸೊ ಮುದ್ದೆನೂ ಕೂಡ ಬೇಗ ಮಾಡಿಕೊಂಡೆ. ಅವ್ರಿಗೂ ಪಾಪ ಲೇಟ್ ಆಗಿತ್ತು ಇವತ್ತು. ಸೊ ನಾನು ಎರಡೆರಡು ಮಾಡಬೇಕು ಅಂತ ಅಂದಾಗ ಲೇಟ್ ಆಗೇ ಆಗುತ್ತೆ. ಸೊ ನಾನು ತಿಂಡಿ ನಮ್ಮ ಹಸ್ಬೆಂಡ್ಗೆ ತಿಂಡಿ ರೆಡಿ ಮಾಡಿ, ಆಮೇಲೆ ಇವ್ರಿಗೆಲ್ಲ ಅಡುಗೆ ಮಾಡಿ, ಅದ್ರ ಜೊತೆ ಅದ್ವಿಗೂ ರೆಡಿ ಮಾಡಿ ಅವನಿಗೂ ನೋಡಬೇಕು ತಿಂಡಿ ಕಾಫಿ ಅಂತ ಹೇಳಿ ಅವನಿಗೂ ಮಾಡಿಸ್ಬೇಕು. ಸೊ ಅದೆಲ್ಲ ಆಗಿ ಅವ್ರಿಗೂ ಊಟ ಕೊಟ್ಬಿಟ್ಟು ನಾನು ಕೂಡ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಂದೆ. ಸೊ ಆಮೇಲೆ ನಾಳೆಯಿಂದ ನಾನು ಸ್ವಲ್ಪ ಮನೆ ಕ್ಲೀನ್ ಮಾಡಬೇಕು. ಇವತ್ತೆಲ್ಲ ನಾನ್ ವೆಜ್ ಮಾಡಿದ್ದೀವಲ್ವ, ನಾಳೆಯಿಂದ ಸ್ವಲ್ಪ ಕ್ಲೀನ್ ಮಾಡಬೇಕಿತ್ತು ಮನೆ. ಸೊ ಇವಾಗ ಹಬ್ಬಕ್ಕೆಲ್ಲ ಮಾಡಿದೆ, ಬಟ್ ಕಿಚನ್ ಮಾತ್ರ ಒಂದು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾವು ನೆಕ್ಸ್ಟ್ ವೀಕಲ್ಲಿ ಮಾದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದಾರೆ ಅಮ್ಮ. ಸೊ ಹಬ್ಬಕ್ಕೆ ನನಗಿದ್ರು ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ, ಹಾಗೆ ನೀನು ಬಾ ಹೋಗೋಣ ಅಂತ ಹೇಳಿದರು. ಸೊ ಹಾಗಾಗಿ ಹೇಗಿದ್ರು ಕಿಚನ್ ಕ್ಲೀನ್ ಮಾಡಬೇಕು, ನಾಳೆ ಮಾಡೋಣ ಅಂತ ಹೇಳಿ ಅನ್ಕೋತಾ ಇದ್ದೀನಿ. ನೆಕ್ಸ್ಟ್ ಎಲ್ಲ ಊಟ ಎಲ್ಲ ಆದಮೇಲೆ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಎಲ್ಲ ವಾಶ್ ಮಾಡಿ ಅದನ್ನೆಲ್ಲ ಎತ್ತಿಟ್ಬಿಟ್ಟು ಸ್ವಲ್ಪ ಹೊತ್ತು ಅದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಸೆಲ್ಫೆಲ್ಲ ಒರೆಸಿ ಎತ್ತಿಟ್ಬಿಟ್ಟು ನಂಗೆ ಕ್ಲೀನಾಗಿದ್ದರೆ ಇಷ್ಟ ಆಗುತ್ತೆ. ಸೊ ಆಮೇಲೆ ಸ್ವಲ್ಪ ನಾನು ಕೂಡ ಒಂದು ಕ್ಲೀನೆಲ್ಲ ಮಾಡೋ ಅಷ್ಟರಲ್ಲಿ ಟ್ವೆಲ್ವ್ ಓ ಕ್ಲಾಕ್ ಆಗೇ ಬಿಟ್ಟಿತ್ತು. ಅದ್ರ ಜೊತೆ ಸ್ವಲ್ಪ ಸೌತೆಕಾಯಿ ಈರುಳ್ಳಿ ಕಟ್ ಮಾಡ್ಕೊಂಡಿದ್ವಿ. ಇವತ್ತಿನ ದಿನ ಹೀಗಿತ್ತು. Thank you for watching.